ದೇವೇಗೌಡರು ಪ್ರಧಾನಿಯಾಗಿದ್ದದ್ದು ಕೇವಲ ಹತ್ತು ತಿಂಗಳು ಮಾತ್ರ. ಆದರೆ ಅವರ ಹತ್ತು ತಿಂಗಳ ಆಡಳಿತವನ್ನು ಈಗಲೂ ಕೂಡ ಅನೇಕರು ಮೆಚ್ಚಿಕೊಳ್ತಾರೆ. ಆಂತರಿಕ ಕಲಹದಿಂದ ಅವರ ಸರ್ಕಾರ ಬಿದ್ದೋಗಿರ್ಬೋದು, ಆದರೆ ಹತ್ತು ತಿಂಗಳಲ್ಲಿ ಗೌಡರು ಏನೆಲ್ಲ ಸಾಧನೆ ಮಾಡಿದರು. ಕಾಶ್ಮೀರಕ್ಕೆ ಪದೇ ಪದೇ ಭೇಟಿ ಕೊಡ್ತಾರೆ. ನಿಮ್ಗೆ ಗೊತ್ತಿರಲಿ, ಆ ಕಾಲದಲ್ಲೇ ಕಪ್ಪು ಹಣವನ್ನು ತರ್ತಾರೆ. ಕಪ್ಪು ಹಣವನ್ನು ಖಜಾನೆಗೆ ತರಿಸೋದ್ರಲ್ಲಿ ಮೂರು ಸಾವಿರ ಕೋಟಿ ನೈಂಟಿ ಸಿಕ್ಸ್ ನೈಂಟಿ ಸೆವೆನಲ್ಲಿ. ಅದು ದೇವೇಗೌಡರ ಸಾಧನೆ ಆ ಸಂದರ್ಭದಲ್ಲಿ. ಆಮೇಲೆ ಇವರ ಹೆಸರಲ್ಲಿ ಒಂದು ಭತ್ತದ ಹೆಸರಿದೆ, ದೇವೇಗೌಡ ತಳಿ. ಪಂಜಾಬ್ನಲ್ಲಿ ದೇವೇಗೌಡರು ಒಂದೇ ಹೇಳ್ತಾ ಇರ್ತಾರೆ, ಕರ್ನಾಟಕದ ನಾನು ಎಷ್ಟು ನೆನಪಿಸ್ಕೊಂಡಿದೆಯೋ ಗೊತ್ತಿಲ್ಲ, ದೇಶದ ಅನೇಕ ಕಡೆ ನೆನಪಿಸ್ಕೊಂಡಿದ್ದಾರೆ ಅಂತೇಳಿ. ಮೊನ್ನೆ ಜಮ್ಮು ಕಾಶ್ಮೀರಕ್ಕೆ ಹೋಗಿದ್ರು ಅವರು. ಎಸ್, ಅದರ ಬಗ್ಗೆ ಒಂದು ರಿಪೋರ್ಟ್ ಬನ್ನಿ.
ಸಾಧಿಸಿಯೂ ಸದ್ದು ಮಾಡಲಿಲ್ಲ ದೇವೇಗೌಡ್ರು. ಹದಿನಾರು ಸೀಟ್ ಗೆದ್ದು ಪ್ರಧಾನಿಯಾದ ಮಣ್ಣಿನ ಮಗ. ಜೂನ್ ಒಂದು ಸಾವಿರದ ಒಂಬೈನೂರ ತೊಂಬತ್ತಾರು ಅದು ಕನ್ನಡಿಗರ ಪಾಲಿಗೆ ಅವಿಸ್ಮರಣೀಯ ದಿನ. ಮಣ್ಣಿನ ಮಗ ಎಂದೇ ಕರ್ನಾಟಕದಲ್ಲಿ ಕರೆಯಲ್ಪಡುವ ದೇವೇಗೌಡರು ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸಿದ್ರು. ಪಿವಿ ನರಸಿಂಹರಾವ್ ಲೋಕಸಭೆಯಲ್ಲಿ ಬಹುಮತ ಸಾಬೀತುಪಡಿಸುವಲ್ಲಿ ವಿಫಲವಾಗಿದ್ದಕ್ಕೆ ಬಿಜೆಪಿ ಅಟಲ್ ಬಿಹಾರಿ ವಾಜಪೇಯಿ ಅವರನ್ನ ಪ್ರಧಾನಿ ಮಾಡಿತು. ಆದ್ರೆ ವಾಜಪೇಯಿ ಕೂಡ ಬಹುಮತ ಸಾಬೀತುಪಡಿಸುವಲ್ಲಿ ಯಶಸ್ವಿಯಾಗಲಿಲ್ಲ. ಹೀಗಾಗಿ ಆ ಸರ್ಕಾರ ಹದಿಮೂರು ದಿನಕ್ಕೆ ಬಿದ್ದೋಯ್ತು. ಪ್ರಾದೇಶಿಕ ಪಕ್ಷಗಳೆಲ್ಲ ಸೇರಿ ಕೇಂದ್ರದಲ್ಲಿ ಸರ್ಕಾರ ರಚಿಸಿದ್ವು. ಆಗ ದೇವೇಗೌಡರು ಪ್ರಧಾನಿ ಪಟ್ಟಕ್ಕೇರಿದ್ರು.
कि जिनमें संवाद न हो।
हमारे देश के भूतपूर्व प्रधानमंत्री, इसी की धरती के संतान, किसान पुत्र श्रीमान देवेगौड़ा जी जब भी दिल्ली में आए, उन्होंने जब भी मेरा समय मांगा, मैं उन्हें मिला। और इतना ही नहीं, जब वो मेरे घर आते हैं तो मैं दरवाजे के पास जाकर के उनकी गाड़ी का दरवाजा खोल करके उनका स्वागत करता, और जब जाते हैं तो दरवाजे तक जाकर के उनको गाड़ी में बिठा करके छोड़ के आता।
ಕರ್ನಾಟಕದ ಸಿಎಂ ಆಗಿದ್ದಾಗ ರಾಜ್ಯದ ಇತಿಹಾಸದಲ್ಲೇ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಜನತಾದಳ ಹದಿನಾರು lok sabha ಸ್ಥಾನಗಳನ್ನ ಗೆದ್ದು ಬಿಗಿತು. ದೊಡ್ಡಗೌಡರು ಪ್ರಧಾನಮಂತ್ರಿ ಸ್ಥಾನ ಅಲಂಕರಿಸಿ ರೈತ ಕುಟುಂಬದ ಮೂಲಕ ದೇಶದ ಪರಮೋಚ್ಚ ಸ್ಥಾನಕ್ಕೇರಿದ ಗ್ರಾಮೀಣ ಸೊಗಡಿನ ಮೊದಲ ಪ್ರಧಾನಿ ಎಂಬ ಕೀರ್ತಿಗೆ ಪಾತ್ರರಾದರು.
जिंदगी उन्होंने सेक्युलरिज्म, सोशलिज्म, फार्मर्स एजुकेशन सब करे। सडनली ऐसा क्या हुआ? लास्ट स्टेप नाइन्टी थ्री है उनके, नाइन्टी वन है, अच्छा ठीक है, सौ साल तक रहने दो, नाइन्टी वन है। अब सडनली जाके मोदी साहब उन्होंने ऐसा गले में मिले हैं और वो पकड़ कि आप नहीं थे तो इतनी तारीफ आपकी उन्होंने की। मैं समझता हूं जिंदगी में किसी आदमी की उन्होंने तारीफ की ही नहीं, रियली समझता हूं, क्योंकि मैं उनके साथ वहां पर बीस पच्चीस तीस साल था और यहाँ पर भी कभी किसके बारे में तारीफ करने की उनकी आदत ही नहीं है। लेकिन वो आदत बदली कैसी, मेरे को बड़ा मुश्किल है। I am feeling how he praised Modi ji and uh, he said that Modi is the only prime minister who loved me. He, uh, all this. Huh?
ಕಪ್ಪು ಹಣ ತರಲು ದೊಡ್ಡ ಗೌಡ್ರ ಕಸರತ್ತು. ಮಣ್ಣಿನ ಮಗ ದೇವೇಗೌಡರು ಪಂಚೆ ಉಟ್ಟು ರಾಗಿ ಮುದ್ದೆ ತಿನ್ನುವ ರೈತನ ಮಗನಾಗಿ ಇಡೀ ದೇಶಕ್ಕೆ ಕನ್ನಡದ ಗತ್ತು ಗಮ್ಮತ್ತನ್ನ ಪ್ರದರ್ಶಿಸಿದ್ರು. ಗೌಡ್ರು ವಿದೇಶಿ ಬ್ಯಾಂಕ್ಗಳಲ್ಲಿರೋ ಮೂರು ಸಾವಿರ ಕೋಟಿ ಕಪ್ಪು ಹಣ ವಾಪಸ್ ತರಲು ಶ್ರಮಿಸಿದ್ರು. ಆದ್ರೆ ಆ ಕಾರ್ಯ ಕೈಗೂಡಲೇ ಇಲ್ಲ.
When father was Prime Minister for ten months in nineteen ninety-five, I want to ask you one question. Any terrorist activities was there in this country? Any Pakistan, in, uh, Pakistan border, that Jammu Kashmir issue, any terrorism was, uh, went on? Entire country was peaceful at that time when father was Prime Minister. There is no clash between India and Pakistan. Even in inside the country, there is no bomb attack, nothing has done.
ರಾಜಕೀಯ ಮೇಲಾಟದಲ್ಲಿ ಅಲ್ಪಕಾಲದಲ್ಲೇ ಪ್ರಧಾನಿ ಹುದ್ದೆಯಿಂದ ಕೆಳಗಿಳಿದ ಬಳಿಕವೂ ಅವರು ಇಂದಿಗೂ ರೈತ ನಾಯಕರಾಗಿ, ಜನತಾದಳ ಜಾತ್ಯತೀತ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿ, lok sabha ಸದಸ್ಯರಾಗಿ ಯುವಕರು ನಾಚುವಂತೆ ಕೆಲಸ ಮಾಡ್ತಿದ್ದಾರೆ. Rajashekhar Jahagirdar, news desk, Republic Kannada.
ಆಮೇಲೆ ನಾನು ಹೇಳಿದೆ ನಿಮಗೆ, ಅದರ ಈ ತೆನೆ ಹೊತ್ತ ಮಹಿಳೆ ಇದೆಯಲ್ಲ, ಅದನ್ನು ಕೊಟ್ಟಿದ್ದು ಪ್ರೊಫೆಸರ್ ಮಧು ದಂಡವತೆ ಅಂತ, ಪ್ರೊಫೆಸರ್ ಮಧು ದಂಡವತೆ. ಆಮೇಲೆ ಜೆ ಪಿ ಜಯಪ್ರಕಾಶ್ ನಾರಾಯಣ್ ಬಗ್ಗೆ ಅಪಾರವಾದಂಥ ಪ್ರೀತಿ, ಹಾಗಾಗಿ ಅವರ ಈಗಲೂ ಬಿಲ್ಡಿಂಗ್ಗೆ ಜೆ ಪಿ ಭವನ ಅಂತ ಹೆಸರಿದೆ. ಆಮೇಲೆ first time M L A ಯಾವಾಗ ಆಗಿರ್ಬೋದು? ಸಾವಿರದ ಒಂಬೈನೂರ ಅರವತ್ತ ಎರಡು, ಸಾವಿರದ ಒಂಬೈನೂರ ಅರವತ್ತೆರಡು first M L A. Mallikarjuna Kharge ಅವರು ಹತ್ತು ವರ್ಷದ ನಂತರ ಎಪ್ಪತ್ತೆರಡರಲ್ಲಿ ಎಮ್ ಎಲ್ ಎ ಆಗ್ತಾರೆ. ಅರವತ್ತೆರಡು ಎಮ್ ಎಲ್ ಎ ಅಂದರೆ ಇವಾಗ ಎಷ್ಟಾಯಿತು? ಅರವತ್ತೆರಡು ವರ್ಷ ಆಯಿತು. ಪಾಲಿಟಿಷಿಯನ್ ಆಗಿ ಅರವತ್ತೆರಡು ವರ್ಷ, ಹೆಮ್ಮೆ ಅಲ್ವಾ? ಆಮೇಲೆ ಅಲ್ಲಿ ನೋಡಿ, ದೇ ದೇವೇಗೌಡರು, ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನಮಂತ್ರಿಗಳು. ನಮ್ಮ ಡೆಮೊಕ್ರೆಟಿಕ್ ಸೆಟಪ್ ಎಷ್ಟು ಅದ್ಭುತ. ಸಿ, ರಾಜಕೀಯ ಆಟ ಲೆಕ್ಕಾಚಾರ ಮತ್ತೊಂದು ಮಗದೊಂದು ಬೇರೆ, ಆದರೆ ಆ ಗೌರವಿಸುವ ಪರಿ ಇದೆಯಲ್ಲ, ಅದು ನಮ್ಮ ರಾಷ್ಟ್ರದ ಒಂದು ಪರಂಪರೆಯ ವಿಶೇಷತೆ. Thank you very much. ಇದು ಇವತ್ತಿನ ಕರ್ನಾಟಕ ಪ್ರೈಮ್ ಟೈಮ್. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿ ಆಗ್ತೀನಿ. republic kannada, ಇದು ನಿಮ್ಮ ಧ್ವನಿ. ಸರ್ವೇ ಜನ ಸುಖಿನೋ ಭವಂತು. ಶುಭ ರಾತ್ರಿ.
ತಯಾರಿಸ್ತಿದ್ರು ಅನ್ನುವಂಥ ಮಾತು ಕೇಳಿಯೇ ಆಶ್ಚರ್ಯ ಮತ್ತು ಆಘಾತ ಎರಡೂ ಆಯಿತು. ಇಂಥ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರದಲ್ಲಿ ಈ ರೀತಿ ಮಾಡುವ ಯೋಚನೆ ಆದರೂ ಹೆಂಗೆ ಬರುತ್ತೆ? ಯಾರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ರು? ಇದೆಲ್ಲವನ್ನೂ ಕೂಡ ಸ್ವಲ್ಪ ಗಂಭೀರವಾಗಿ ತನಿಖೆ ನಡೆಸಬೇಕು.
ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅಂತಂದರೆ ಹೇಗೆ ಹೇಗೆ ಅಲ್ಲಿಗೆ ಹೋಗ್ತೀವಿ? ಗಾಡಿ ಮಾಡ್ಕೊಂಡು ಹೋಗ್ತೀವಿ, ಬಸ್ ಮಾಡ್ಕೊಂಡು ಹೋಗ್ತೀವಿ, ಪ್ರೈವೇಟಾಗಿ ಹೋಗ್ತೀವಿ, ನಡ್ಕೊಂಡು ಹೋಗ್ತೀವಿ, whatever it may be. ಎಷ್ಟೇ ದೊಡ್ಡ ಕ್ಯೂ ಇದ್ರೂ ಕೂಡ ಲೈನಲ್ಲಿ ನಿಂತ್ಕೊಂಡ್ಬಿಡ್ತೀವಿ ಅಲ್ವಾ, ಯಾವುದೇ ದೇವಸ್ಥಾನ. ಆದರೆ ತಿರುಪತಿಗೆ ನೀವು ಆಗ ಹೋಗೋಕ್ಕಾಗಲ್ಲ. ನಾನು ಹೋಗ್ಬಿಟ್ಟೆ ಲೈನಲ್ಲಿ ನಿಂತ್ಕೊಂಡ್ಬಿಡ್ತೀನಿ, ಹಂಗಾಗದೇ ಇಲ್ಲ ಅಂತ. ಅಲ್ಲೊಂದು ಸಿಸ್ಟಮೇ ಬೇರೆ, ಟಿಕೆಟ್ ತಗೋಬೇಕು, ಬುಕ್ಕಿಂಗ್ ಮಾಡಿರಬೇಕು, ಆಮೇಲೆ ನೀವು ಲೈನಲ್ಲಿ ಹೋಗಬೇಕಾಗಿದ್ರು ಕೂಡ ಬೇರೆ ಬೇರೆ ರೀತಿಯ ವ್ಯವಸ್ಥೆಗಳಿದೆ ಅದಕ್ಕೆ. ಆಮೇಲೆ ತಿರುಪತಿ ತಿಮ್ಮಪ್ಪನನ್ನು ಏಳು ಬಾಗಿಲುಗಳಿರುತ್ತೆ, ಏಳು ಬಾಗಿಲುಗಳ ದೂರದಿಂದ ನೋಡ್ತೀವಿ, ಮೂರು ಬಾಗಿಲಿಂದ ನೋಡ್ತೀವಿ, ಹತ್ತಿರದಿಂದ ನೋಡ್ತೀವಿ, ಬ್ರೇಕ್ ದರ್ಶನ, ಮತ್ತೊಂದು ಮಗದೊಂದು ಬೇರೆ ಬೇರೆ ರೀತಿಯಲ್ಲಿದೆ. ತಿರುಪತಿ ತಿಮ್ಮಪ್ಪನ ದರ್ಶನವಾದ ನಂತರ ತಿರುಪತಿ ತಿಮ್ಮಪ್ಪನ ಪ್ರಸಾದವಾಗಿರುವಂಥ ಲಡ್ಡು ಸಿಗದೇ ಇದ್ದರೆ ಹೇಗೆ ಸತ್ಯನಾರಾಯಣ ಪೂಜೆ ಆದ ನಂತರ ಸಪಾತ ಭಕ್ಷ್ಯ ಕೊಡ್ತಾರಲ್ಲ, ಅದು ಸ್ವೀಕಾರ ಮಾಡದೇ ಇದ್ದರೆ ಕಂಪ್ಲೀಟ್ ಆಗೋದಿಲ್ವಂತೆ ಸತ್ಯನಾರಾಯಣ ಪೂಜೆ. ಹಾಗೇನೆ ತಿರುಪತಿ ತಿಮ್ಮಪ್ಪನ ದರ್ಶನವಾದ ನಂತರ ವಿಶ್ವಪ್ರಸಿದ್ಧವಾದಂತಹ ಲಡ್ಡು ತೆಗೆದುಕೊಂಡು, ಅದು ಕೂಡ ಅಲ್ಲಿ ತಿನ್ನೋದಿಲ್ಲ ಕೆಲವರೆಲ್ಲ, ಅದನ್ನು ಹಾಗೇ ಮನೆಗೆ ತಗೊಂಬಂದು ದೇವರ ಕೋಣೆಯಲ್ಲಿಟ್ಟು ಮತ್ತೆ ಪೂಜೆ ಮಾಡಿ ಆಮೇಲೆ ತಿಂತಾರೆ, ಆಮೇಲೆ ತಿಂತಾರೆ. ದೇವಸ್ಥಾನಕ್ಕೆ ಹೋಗಿ ಬರಲಿ, ಮತ್ತೊಂದು ಮನೆಯಲ್ಲಿ ಅದು ಇದ್ದರೆ ಕೆಲವರು ನಾನ್ ವೆಜ್ ತಿನ್ನೋರು ಕೂಡ ನಾನ್ ವೆಜ್ ಮಾಡೋದಿಲ್ಲ. ಹಾಗಂತ ಇದು ನಾನ್ ವೆಜ್ ವೆಜ್ ಪ್ರಶ್ನೆ ಅಲ್ಲ ನಾನು ಹೇಳಿದ್ದು. ನಮ್ಮ ಭಾರತ ದೇಶದಲ್ಲಿ ಸಾತ್ವಿಕ, ರಾಜಸಿಕ, ತಾಮಸಿಕ ಆಹಾರ ಪದ್ಧತಿ ಇದೆಲ್ಲ ಬೇರೆ ಬೇರೆ, ಅದು ಭಾಳ ದೀರ್ಘ ಇದೆ, ಅದು ಆಮೇಲೆ ಮಾತಾಡೋಣ. ಈಗ ತಿರುಪತಿ ಕೋಟ್ಯಾಂತರ ಭಕ್ತರ ಆರಾಧ್ಯ ದೈವ. ನೀವೆಲ್ಲರೂ ಒಮ್ಮೆ ಆದರೂ ತಿರುಪತಿಗೆ ಹೋಗಿರ್ತೀರಾ, ತಿಮ್ಮಪ್ಪನ ಲಡ್ಡು ಪ್ರಸಾದವನ್ನು ಸೇವನೆ ಮಾಡಿರ್ತೀರಾ. ಆದರೆ ಅದೇ ಲಡ್ಡು ಬಗ್ಗೆ ಒಂದು ಶಾಕಿಂಗ್ ಸತ್ಯ ಹೊರಬಿದ್ದಿದೆ. ಇದನ್ನು ಎಲ್ಲಿ ರಿಪೋರ್ಟ್ ತಗೊಂಡಿವಿ ಅಲ್ಲ, ಆ ರಾಜ್ಯದ ಮುಖ್ಯಮಂತ್ರಿ ಆಗಿರುವಂಥ ಚಂದ್ರಬಾಬು ನಾಯ್ಡು ಅವರು ತಿರುಪತಿ ಲಡ್ಡುವಿನಲ್ಲಿ ದನದ ಕೊಬ್ಬಿನ ಅಂಶ ಇದೆ ಅನ್ನೋದನ್ನ ಲ್ಯಾಬ್ ರಿಪೋರ್ಟ್ ಬಯಲು ಮಾಡಿದೆ ಅನ್ನುವಂಥ ವಿಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು ಕೋಟ್ಯಾಂತರ ಭಕ್ತಾದಿಗಳಿಗೆ ಒಂದು ರೀತಿಯಲ್ಲಿ ದಿಗಿಲನ್ನು ಉಂಟು ಮಾಡಿದೆ. ಬನ್ನಿ, ಇದರ ಬಗ್ಗೆ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ತಿರುಪತಿ ಪ್ರಸಾದದಲ್ಲಿ ಮಾಂಸದ ಅಂಶ, ಆಂಧ್ರ ಮುಖ್ಯಮಂತ್ರಿ ಸ್ಫೋಟಕ ಆರೋಪ. ಹಿಂದೂಗಳ ನಂಬಿಕೆಗೆ ಕೊಡಲಿಪೆಟ್ಟು ಬೀಳುವಂತಹ ಆರೋಪವೊಂದನ್ನ ಆಂಧ್ರ ಪ್ರದೇಶದ ಹಾಲಿ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಮಾಡಿದ್ದಾರೆ. ಹಿಂದಿನ ವೈಎಸ್ ಜಗನ್ಮೋಹನ್ ರೆಡ್ಡಿ ಸರ್ಕಾರದ ಅವಧಿಯಲ್ಲಿ ತಿರುಪತಿ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಪ್ರಸಾದವಾಗಿ ನೀಡುವ ಲಡ್ಡುಗಳನ್ನ ತಯಾರಿಸಲು ಪ್ರಾಣಿಗಳ ಕೊಬ್ಬನ್ನ ಬಳಸಲಾಗ್ತಿದೆ ಅಂತ ಆರೋಪಿಸಿದ್ದಾರೆ.
కడాన తిరుమల లడ్డు కూడా నాసి రకం. నాకైతే ఆశ్చర్యం వేస్తుంది. ఎన్ని కంప్లైంట్ చేసినా కడాన వెంకటేశ్వర స్వామి పవిత్రతను దెబ్బతీశారు. ఎన్నోసార్లు చెప్పాం. అక్కడ ఎంత దుర్మార్గంగా ప్రయత్నం చేశారంటే అంత దుర్మార్గంగా ప్రవర్తించారు. కడాన అన్న దానంలో క్వాలిటీ ఆఫ్ ఫుడ్ లేకుండా చేశారు. దేవు.